ನಾನು ಡಿಪೋನಿಂದ ಬಸ್ ಸ್ಟ್ಯಾಂಡ್ ಬರಬೇಕಾದ್ರೆ ಜನ ಜಾಸ್ತಿ ರಶ್ ಇದ್ದರು. ಬಸ್ಸಸ್ ಯಾವುದೂ ಇರಲಿಲ್ಲ. ಬೆಳಗ್ಗೆ 8:30 ಮೇಲೆ ಬೆಳಗ್ಗೆ ಆಗ ಒತ್ತಡ ಜಾಸ್ತಿ ಇರೋದ್ರಿಂದ ಬಸ್ಸಲ್ಲಿ ನಾನು ಹೊರಗಡೆ ಇದ್ದೆ. ಬಸ್ಸು ರಿವರ್ಸ್ ಹಾಕ್ತಾ ಡ್ರೈವರು, ಇವರು ಪ್ಯಾಸೆಂಜರ್ ಡೋರ್ ಓಪನ್ ಮಾಡಿ ಓಪನ್ ಮಾಡಿದ್ರು. ಒಂದು ಸೆಕೆಂಡ್ ತಡೀರಪ್ಪ, ನಾನು ಪ್ಲಾಟ್ಫಾರ್ಮ್ ಹೋಗ್ತೀವಿ ಬಸ್ಸನ್ನು ಮತ್ತೆ ಹತ್ಕೊಳ್ಳಿರಂತೆ ಅಂದರೆ, ತುಂಬ ತುಂಬ ಕ್ರೌಡ್ ಇರೋದ್ರಿಂದ ಆ ಡೋರನ್ನು ಕಿತ್ಬಿಟ್ಟು ನಮ್ಮ ಏಕವಚನದಲ್ಲಿ ಮಾತಾಡ್ಬಿಟ್ಟು, ಬಾಯಿಗೆ ಬಂದಿರೋಲ್ಲ ಮಾತಾಡ್ಬಿಟ್ಟು, ಯಾಕಪ್ಪ ಈ ಥರ ಮಾತಾಡ್ತಾರೆ ಅಂತ ಕೇಳಿದ್ದಕ್ಕೆ ಅವರು ನಮ್ಮ ಎಗ್ಗಲ್ ಬಗ್ಗೆ ಇದು ಸೈಡಲ್ಲೆಲ್ಲ ಹೊಡೆದು ಬಿಟ್ಟು ಇದೆಲ್ಲ ಬೋನ್ಸ್ ಎಲ್ಲ ನೋವಾಗುತ್ತೆ, ಈ ಥರ ಮಾತಾಡೋದು ಕೇಳಿದ್ದು ತಪ್ಪಿಗೆ ಈ ಥರ ನನ್ನನ್ನು ಈ ಥರ ಬೋನ್ಸಲ್ಲಿ ಹಿಡ್ಕೊಂಡು ಹೊಡೆದ್ಬಿಟ್ಟು, ಮತ್ತು ಹೊಡೆದ ತಕ್ಷಣ ಇಲ್ಲಿ ಬೋನ್ಸಲ್ಲಿ ಗುದ್ದಿದ ತಕ್ಷಣ ನಾನು ಕೆಳಗಡೆ ಬಿದ್ದೋಗ್ಬಿಟ್ಟೆ ಸೀಟ್ ಮೇಲೆ. ಮತ್ತು ಸೀಟ್ ಮೇಲೆ ಹಿಡ್ಕೊಂಡು ಕತ್ಕೊಂಡು ಹಿಂಗೆ ಇಟ್ಕೊಂಡು ಇಲ್ಲಿ ಬಟ್ಟೆ ಹಿಡ್ಕೊಂಡು ಎಲ್ಲ ಜೋಬಲ್ಲೆಲ್ಲ ಇದೆಲ್ಲ ಬಟ್ಟೆಗಳೆಲ್ಲ ಹರಿದೋಯ್ತು. ಬಟ್ಟೆಗಳೆಲ್ಲ ಹಿಂಗೆ ಹಿಡ್ಕೊಂಡು ಹಿಂಗೆ ಎಲ್ಲ ಹಿಂಗೆ ಕತ್ತಿ ಹಿಡ್ಕೊಂಡು ಹಿಂಗೆ ಕತ್ತಿಸ್ಕೊಂಡು ಈ ಥರ ಎಲ್ಲ ಮಾಡಿದ್ದಾರೆ. ಕೇಳಿದ್ದಕ್ಕೆ ಯಾಕೆ ಈ ಥರ ಈ ಕ್ವಶನಲ್ಲಿ ಮಾತಾಡ್ಸ್ತೀರ ನಮ್ಮನ್ನು ಹಂಗೆ ಹಿಂಗೆ ಅಂದಿದ್ದಕ್ಕೆ, ಬಸ್ಸಲ್ಲಿ ತುಂಬ ಕ್ರೌಡ್ ಜಾಸ್ತಿ ಇತ್ತು, ಬಸ್ಸಸ್ ಯಾವುದೂ ಇರಲಿಲ್ಲ. ಬೆಂಗ್ಳೂರಿಗೆ ಹೋಗ್ಬೇಕಾದ್ರೆ ಆ ಕಾರಣ ಡಿಪೋನಿಂದ ನಾನು ಬಂದಿದ್ದೆ ಬೆಂಗ್ಳೂರಿಗೆ ಹೋಗ್ಬೇಕು ಅಂದ್ಬಿಟ್ಟು. ತುಂಬ ಜನ ಇರೋ ಕಾರಣದಿಂದ ನಾನು ಡೋರ್ ಓಪನ್ ಮಾಡೋಕ್ಕೋಗಿಲ್ಲ. ಡೋರ್ ಓಪನ್ ಮಾಡಿದ್ರೆ ಮತ್ತೆ ಆ ಡ್ರೈವರು ರಿವರ್ಸ್ ಹೊಡಿತಾ ಇರ್ತಾರೆ ಬಸ್ಸು. ಮತ್ತು ಡೋರು ತಗಲಿ ಹಿಂಗೆ, ಮತ್ತು ತಗಲಿ ಮತ್ತು ಚಕ್ರದಲ್ಲಿ ಸಿಕ್ಕಾಕೊಂಡು ಹೆಚ್ಚು ಕಡಿಮೆ ಆಗುತ್ತೆ. ಹಂಗಾಗಿ ನಾನು ಡೋರ್ ಓಪನ್ ಮಾಡೋಕ್ಕೋಗಿಲ್ಲ. ಅವ್ನು ಆ ಥರ ನಾನು ಡೋರ್ ಓಪನ್ ಮಾಡಿದ ತಪ್ಪಿಗೆ ಈ ಥರ ನಾನು ಕೇಳಿದರು, ನಾನು ಓಪನ್ ಮಾಡಲಿಲ್ಲಪ್ಪ ಅಂತ ಹೇಳಿದ ತಪ್ಪಿಗೆ ಅವ್ರು ಏಕವಚನದಲ್ಲಿ ಅರ್ಧ ಗಂಟೆಯಿಂದ ನಮ್ಗೆ ಗೊತ್ತಿರಲಿಲ್ಲ ಅಂದ್ಬಿಟ್ಟು ಡೋರ್ ಓಪನ್ ಮಾಡು ಅಂದ್ಬಿಟ್ಟು ನನ್ನ ಏಕವಚನದಲ್ಲಿ ಮಾತಾಡಿದ್ರು. ನಾನು ಏಕವಚನದಲ್ಲಿ ಸಿಕ್ಕಾಪಟ್ಟೆ ಏಕವಚನ ಮಾತಾಡೋದಕ್ಕೆ ನಾನು ಕೇಳಿದ್ದಕ್ಕೆ ಯಾಕೆ ಆ ಥರ ಮಾತಾಡಿದ್ರು ಅಂತ ಕೇಳಿದ್ದಕ್ಕೆ ಪಬ್ಲಿಕ್ಕು ಜೊತೆಲಿದ್ದ ಪಬ್ಲಿಕ್ಕು ಕೇಳಿದ್ರು, ಏನು ಈ ಥರ ಮಾತಾಡ್ತೀರಾ ಅಂತ ಕೇಳಿದ ತಪ್ಪಿಗೆ ಅವ್ರ ಮೇಲೆ ಜಗಳ ಹೋದ್ರೆ ನನ್ನನ್ನು ಹಿಡ್ಕೊಂಡು ಹೊಡೆದ, ನನ್ನನ್ನು ಎಳ್ಳಾಡ್ದ ಎಳ್ಳಾಡ್ಕೊಂಬಿಟ್ಟು ಮತ್ತು ಬಟ್ಟೆಗಳನ್ನು ಎಳ್ಳಾಡ್ದ, ಕತ್ತಿಸ್ದ, ಎಳ್ಳಾಡ್ದ, ಎಲ್ಲ ಫುಲ್ಲು ಬೋನ್ಸ್ಗೆಲ್ಲ ಮೂರು ನಾಲ್ಕು ಸಲ ಹೊಡೆದ್ಬಿಟ್ಟಿದ್ದಾರೆ. ಈ ಥರ ಎಲ್ಲ ಹಿಡ್ಕೊಂಡು ಹೊಡೆದ್ಬಿಟ್ಟಿದ್ದಾರೆ ಬೋನ್ಸ್ಗೆಲ್ಲ. ಈ ಥರ ಸಿಕ್ಕಾಪಟ್ಟೆ ನೋವಾಗುತ್ತೆ.